ಸ್ಮರಿಸಿಕೊಂಡು ಅನುಭವ ಮಂಟಪದ ಶಿಲ್ಪಿ, ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸಿಕೊಂಡು, ಎನ್ನ ಆರಾಧ್ಯದ ಎನ್ನ ಅಂತರಂಗದ ಶಕ್ತಿ ಮಾತೃಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಈಗಾಗಲೇ ಭಾಲ್ಕಿ ಮಠದಲ್ಲಿ ಒಂದು ಸಭೆ ಆಗಿದೆ. ಇತ್ತೀಚೆಗೆ ಸಾಮ್ ಈ ಪ್ರವಚನದ ಒಂದು ಸೇವಾ ಸಮಿತಿಯನ್ನು ನಾವಿಲ್ಲಿ ತಾಯಿಯವರಾಗಿರ್ತಕ್ಕಂಥ ಶಶಿಕಲಾ ಅಶೋಕ್ ವಾಲೆ ತಾಯಿಯವರನ್ನು ಇತ್ತೀಚೆಗೆ ನಾವು ನೇಮಕ ಮಾಡಿದ್ದೀವಿ. ಈಗಿದು ಹತ್ತನೇ ತಾರೀಕಿನಿಂದ ನಮ್ಮ ಪ್ರವಚನವನ್ನು ಆರಂಭ ಆಗಿದ್ದ ಮೇಲೆ ಇದು ಇಪ್ಪತ್ತೊಂದನೇ ತಾರೀಕಿನ ತನಕ ನಡೀತದೆ. ಅದರದ ಇದರಲ್ಲಿ ನಮ್ಮ ಬಸವಣ್ಣವರು ಬಹುತೇಕ ಜಗತ್ತಿನಲ್ಲಿ ಅನೇಕ ಧರ್ಮಗಳಿವೆ. ಅವ್ರದ್ದೇ ಆದಂಥ ಧರ್ಮ, ಅವ್ರದ್ದೇ ಆದಂಥ ಸಿದ್ಧಾಂತಗಳು, ಅವ್ರದ್ದೇ ಆದಂಥ ಧರ್ಮಗುರು, ಅವ್ರದ್ದೇ ಆಗಿರ್ತಕ್ಕಂಥ ಧರ್ಮ ಗ್ರಂಥ ಇವೆಲ್ಲವೂ ಇವೆ ಇವೆಲ್ಲವೂ ಇವೆ. ನಮ್ಮ ಲಿಂಗಾಯತ ಧರ್ಮಕ್ಕೆ ಧರ್ಮಗುರುಗಳಂದರೆ ಅದು ಜಗಜ್ಯೋತಿ ಬಸವಣ್ಣವರು. ಧರ್ಮ ಗ್ರಂಥ ಅಂದರೆ ಅದು ವಚನ ಸಾಹಿತ್ಯ. ಆ ವಚನ ಸಾಹಿತ್ಯ ಹಿನ್ನೆಲೆ ಇಟ್ಟುಕೊಂಡೇ ಅಪ್ಪುಗಳು ಪ್ರತಿ ವರ್ಷ ಈ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವ್ರ ಬದುಕಿನ ಉದ್ದಕ್ಕೂ ವಚನವೇ ತನ್ನ ಪಂಚ ಪ್ರಾಣ. ಆ ವಚನಗಳೇ ನನ್ನ ಸಂಪತ್ತು, ವಚನಗಳೇ ನಮ್ಮ ಬದುಕು. ಆ ನಿಟ್ಟಿನಲ್ಲಿ ಬಸವಣ್ಣನವರ ಬಸವಣ್ಣರನ್ನ ಶರಣರನ್ನ ನಾವು ಎಲ್ಲಿ ಕಾಣಬೇಕು? ಆ ವಚನ ಸಾಹಿತ್ಯದಲ್ಲೇ ಕಾಣಬೇಕು. ಅಂಥ ಒಂದು ಬದುಕನ್ನು, ವಚನದ ಬದುಕು, ಶರಣರ ಬದುಕು, ಬಸವಾದಿ ಶರಣರನ್ನ ನಾವೆಲ್ಲಿ ಆ ಒಂದು ಹದಿನಾರನೇ ಶತಮಾನ ನಂತರ ಮತ್ತೆ ನಾವು ಎಲ್ಲಿ ಕಂಡಿದ್ದೀವಿ ಅಂದ್ರೆ ಅದು ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರಲ್ಲೇ ಕಂಡಿದ್ದೀವಿ. ಅದನ್ನು ಅವ್ರ ಲಿಂಗೈಕ್ಯ ಆಗಿದ್ದ ಮೇಲೆ ಅದಕ್ಕೊಂದು ಅವ್ರ ಬದುಕಿನ ಉದ್ದಕ್ಕೂ ಅವ್ರ ಲಿಂಗೈಕ್ಯ ಆದಾಗೂ ಸಮಾಧಿ ನೋಡ್ರಿ, ಮುಖನೂ ಅಲ್ಲಿ ಅಂದ್ರೆ ಬಸವಣ್ಣವರು ಯಾರು ಯಾವ ರೀತಿ ಬಾಳ್ತಾರ ಬದುಕ್ತಾರ ಅವ್ರಿಗದು ತಾನಾಗ ಒದಗ್ತದೆ. ಅಪ್ಪೋರು ಮುಖ ಯಾವ ಕಡೆ ಅದನೋ ಆ ಕಡೆ ಬಸವಣ್ಣವ್ರ ಮೂರ್ತಿ. ಅಲ್ಲಿ ಯಾರೂ ನಾವು ಸಿದ್ಧತೆ ಮಾಡಿದ್ದಿಲ್ಲ. ಅವರೇ ದಾಸೋಹಿಗಳು ಬಂದು ಅಪ್ಪೋರೇ ನಂದೊಂದು ಇಚ್ಛೆ ಅದ ಅಂತ ತಿಳ್ಕೊಂಡು ಖಟಕ್ ಚಿಂಚೋಳಿ ವಿ ಕೆ ಪಾಟೀಲ್ ಅವ್ರು ಬಂದು ಅಪ್ಪೋರು ಚನ್ನಬಸವ ಪಟ್ಟದೇವ್ರ ಬದುಕಿನುದ್ದಕ್ಕೂ ಬಸವಣ್ಣವ್ರ ತತ್ವವನ್ನು ಹಾಸಿಕೊಂಡು ಹೊದ್ದುಕೊಂಡು ಅದನ್ನು ಆಚರಿಸಿದವರು. ಅವ್ರ ಮುಂದೆ ನಾ ಅಶ್ವಾರೂಢದ ಬಸವಣ್ಣವ್ರ ಮೂರ್ತಿ ಕೂಡಿಸ್ತಾ ಅಂತ ಹೇಳಿ ಅಪ್ಪಗಳ ಕಣ್ಣು ಎದುರು ಅವ್ರ ಮುಂದೆನೇ ಬಸವಣ್ಣ. ಮತ್ತು ಹೆಚ್ಚಾನ್ ಹೆಚ್ಚು ಯಾರೇ ತಾಯಂದಿರು ಬಂದರು ನೀ ಅಕ್ಕ ಮಹಾದೇವಿ, ಅಕ್ಕನಾಗಲಾಂಬಿಕೆ, ಮುಕ್ತಾಯಕ್ಕ, ನೀಲಾಂಬಿಕ ಅಂತ ಯಾರೇ ತಾಯಂದಿರು ಬಂದರು ಅಪ್ಪೋರು ಅವರನ್ನ ಅದೇ ರೂಪದಾಗ ಕಾಣ್ತಿದ್ರು. ಅಷ್ಟೇ ಅಲ್ಲ, ಮಹಿಳೆಯರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಮಹಿಳೆಯರು ಯಾವತ್ತೂ ಅವ್ರ ಕಾಲ ಮ್ಯಾಗ ಅವ್ರು ನಿಂದಿರ್ಬೇಕಂತಕ್ಕಂಥ ಭಾವನೆ ಇಟ್ಟುಕೊಂಡೇ ಅಕ್ಕ ಮಹಾದೇವಿ ಹೈಸ್ಕೂಲು, ಅಕ್ಕ ಮಹಾದೇವಿ ಕಾಲೇಜನ್ನು ಅಪ್ಪೋರು ಸ್ಥಾಪನೆ ಮಾಡಿದ್ರು. ಅದ್ರ ಸಲುವಾಗಿ ಮುಂದೆ ಬಸವಣ್ಣ, ಹಿಂದೆ ಅಕ್ಕ ಮಹಾದೇವಿಯರಿದ್ದಾರೆ. ಅದು ಎಲ್ಲವೂ ಅಂದ್ರೆ ಅಪ್ಪಗಳು ಮಾಡಿದ್ದು ಏನಿದೆನೋ ಅದನ್ನು ಅವರು ಜೀವಂತ ಇರೋಸ್ತನ ಶರಣರ ಬಗ್ಗೆ, ತತ್ವದ ಬಗ್ಗೆ, ವಚನ ಸಾಹಿತ್ಯದ ಬಗ್ಗೆನೇ ಬಾಳಿ ಬದುಕಿದವರು. ಅದನ್ನು ಮತ್ತೆ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವ್ರು ಪೂಜ್ಯರು ಯಾವ ರೀತಿ ಬಾಳೆ ಬದುಕ್ಯಾರ ಅದೇ ಒಂದು ಸ್ವರೂಪವನ್ನು ಕೊಡ್ಬೇಕಂತ ತಿಳ್ಕೊಂಡೆ ಇದಕ್ಕೊಂದು ವಚನ ಜಾತ್ರೆ ಅಂತ ಕೊಟ್ಟು ಇವತ್ತು ಆ ವಚನ ಜಾತ್ರೆ ಮೂಲಕ ಅನೇಕ ನಾಡು, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟ ಸಾಧನೆ ಮಾಡಿದವರು, ಅನೇಕ ಕಲಾವಿದರು, ಸಾಹಿತಿಗಳು, ಸಂಗೀತಗಾರರು, ಮಠಾಧೀಶರು, ಇಲ್ಲೆಲ್ಲರಿಗೆ ಅದು ದರ್ಶನ ಆಗ್ತಾ ಇದೆ. ಈಗಾಗಲೇ ಇಲ್ಲಿ ಅದರದ್ದೆಲ್ಲ ಸಿದ್ಧತೆ ನಡೀತಾ ಇದೆ. ಈಗ ಆ ಪ್ರವಚನದ ಕೂಡ ಶರಣರು ಕಂಡ ಬಸವಣ್ಣ ಅಂತಕ್ಕಂಥ ವಿಷಯದ ಮೇಲೆ ಹತ್ತನೇ ತಾರೀಕದಿಂದ ಆ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸಿದ್ಧ ಬಸವ ದೇವರು ಅಂತ ಬಹಳ ಜ್ಞಾನಿಗಳಿದ್ದಾರೆ. ಅವರು ಹತ್ತನೇ ತಾರೀಕದಿಂದ ಪ್ರವಚನ ಸಾಯಂಕಾಲ ಒಂದೂವರೆ ತಾಸು, ಎರಡು ತಾಸು ತಾವೆಲ್ಲರೂ ನಿಮ್ಮ ಪರಿವಾರ ಸಮೇತ ನಿಮಗೆ ಮತ್ತೆ ಮತ್ತೆ ಪದೇ ಪದೇ ನಾ ವಿನಂತಿ ಮಾಡ್ಕೊಳ್ಳೋದೇನು ಅಂದ್ರೆ, ನೀವು ಬರುವಾಗ ಈಗಲೇ ಅದ್ರದ್ದೆಲ್ಲ ಸಿದ್ಧತೆ ಮಾಡ್ಕೊಂಡು ಅಳಗ ಬಳಗ ಸ್ನೇಹಿತರು ಎಲ್ಲರಿಗೂ ತಿಳಿಸಿ ಒಂದು ಒಂದೂವರೆ ತಾಸು ಇಲ್ಲಿ ಕೂಡಂಗ ಎಲ್ಲರಿಗೆ ಕರ್ಕೊಂಡು ಬರ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೆ ನಮ್ಮ ಒಂದು ಧರ್ಮದ ಗ್ರಂಥ ವಚನ ಸಾಹಿತ್ಯ ಅಪ್ಪೋರು ಯಾವಾಗಲೂ ಇಲ್ಲೊಂದು ಧರ್ಮ ಗ್ರಂಥ ಪಠಣ ಮಾಡಿಸೋದು, ಆ ನಂತರ ವಚನಗಳ ಮೇಲೆ ಸ್ಪರ್ಧೆ, ಈ ವಚನ ಕಂಠ ಪಾಠ ಸ್ಪರ್ಧೆ ಎಷ್ಟು ಅದ್ರದ್ದು ಬೇಡಿಕೆ ಹೆಚ್ಚಾಗ್ಯದಂದ್ರ ಆ ಬೆಳಗಾವು, ಹುಬ್ಳಿ, ಮೈಸೂರು ಆ ಭಾಗದಿಂದ ಎಲ್ಲ ಬರ್ತಾರೆ. ಅದಕ್ಕೆ ವಯಸ್ಸಿಂದ ಲಿಮಿಟ್ ಇಲ್ಲ. ಅವರು ವಚನಗಳ ಕಂಠ ಪಾಠ ಮಾಡೋದಷ್ಟೇ ಅಲ್ಲ, ಒಂದು ಬೆಳಗಾವದಾಗ ಒಂದು ವಿದ್ಯಾರ್ಥಿನಿ ಇದ್ದಾಳೆ, ಅವಳು ಒಂದು ಎಷ್ಟು ಕಂಠ ಪಾಠ ಮಾಡ್ಯಾಳು ಅಷ್ಟು ಸೇರಿಸಿ ಒಂದು ವಚನದ ಕೃತಿಯನ್ನ ಪ್ರಕಟ ಮಾಡಿ ಅಲ್ಲ ಒಂದು ಐದು ಸಾವಿರ ಶಾಲೆಗಳಿಗೆ ಆ ಕೃತಿಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಅಪ್ಪವ್ರ ದೂರದೃಷ್ಟಿ, ಅವ್ರ ಕಳಕಳಿ ಆ ವಚನದ ಬಗ್ಗೆ. ಇವತ್ತು ವಚನದ ಬಗ್ಗೆ ಎಷ್ಟು ಅದ್ರ ಬೇಡಿಕೆ ಹೆಚ್ಚಾಗ್ಯದ ಅಂದ್ರೆ, ಮೊನ್ನೆ ಒಬ್ಬರು ಬಂದಿದ್ದಾರೆ ಈ ಬಸವ ಜಯಂತಿ ನಿಮಿತ್ತ, ಅಪ್ಪವ್ರೆ ನಾವು ವಚನ ಸ್ಪರ್ಧೆ ಇಡ್ತೀವಿ. ಭಾಲ್ಕಿದಿಂದೇ ಆ ವಚನಗಳನ್ನು ಯಾವ ರೀತಿ ನೀವು ಇಲ್ಲಿ ಸ್ಪರ್ಧೆ ನಡೆಸ್ತೀರಿ, ನಮ್ಮ ಎಲ್ಲರ ಮಾಡ್ತೀವಿ, ನಿರ್ಣಾಯಕರು ಭಾಲ್ಕಿದವರಿಗೆ ಕಳಿಸ್ರಿ ಅಂತ ಹೇಳ್ಯಾರ. ಅಂದ್ರೆ ವಚನದ ಬಗ್ಗೆ ಎಷ್ಟು ಸ್ವತಃ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, ಹೈಕೋರ್ಟ್ ನ್ಯಾಯಾಧೀಶರು ಅವರೆಲ್ಲ ಹೇಳ್ತಾರೆ, ವಚನಗಳನ್ನೇ ನೀವು ಪಾಲಿಸ್ರಿ, ವಚನಗಳನ್ನೇ ಪಾರಾಯಣ ಮಾಡ್ರಿ ಅಂತಕ್ಕಂಥದ್ದು ಎಲ್ಲ ಕಡೆ, ಅಲ್ಲಿ ಇಲ್ಲಿ ಅಂತಕ್ಕಂಥದ್ದಲ್ಲ. ಒಂದೊಂದು ಈ ವಿಧಾನಸೌಧದಾಗ ಏನಾದರೂ ಇದು ನಡೆದಾಗ ಅಲ್ಲಿ ವಚನಗಳು ತಗೋತಾರ. ಪಾರ್ಲಿಮೆಂಟ್ದಾಗ ಕೂಡ ವಚನಗಳನ್ನು ಅವರು ವಚನಗಳನ್ನೇ ಅಲ್ಲಿ ನೆನಪಿಸ್ಕೊಳ್ತಾರ. ಒಟ್ಟಾರೆ ವಚನದ ಬಗ್ಗೆ ಎಲ್ಲ ಕಡೆ ಬಹಳಷ್ಟು ಜಾಗೃತಿ ನಡೀತಾ ಇದೆ. ಆ ಒಂದು ಹಿನ್ನೆಲೆ ಇಟ್ಕೊಂಡು ಅಪ್ಪೋರು ಇಲ್ಲಿ ಮೊಟ್ಟ ಮೊದಲು ವಚನ ಕಂಠಪಾಠ ಸ್ಪರ್ಧೆ ಇಲ್ಲೇ ಆಗ್ಯದೆ. ಮತ್ತು ವಚನಗಳ ಮೇಲೆ ಭಜನೆ ಸ್ಪರ್ಧೆಗಳಾಗಿವೆ, ವಚನಗಳ ಮೇಲೆ ಭಾಷಣ ಸ್ಪರ್ಧೆಗಳಾಗಿವೆ, ವಚನಗಳ ಮೇಲೆ ನೃತ್ಯಗಳ ಸ್ಪರ್ಧೆಗಳಾಗಿವೆ. ಒಟ್ಟಾರೆ ಏನಿದ್ರು ವಚನ ವಚನ ವಚನ. ಆ ಒಂದು ಈಗ ಒಂದು ನಾಲ್ಕು ವರ್ಷದಿಂದ ಮೂರ್ನಾಲ್ಕು ವರ್ಷದಿಂದ ಸಾಮೂಹಿಕ ವಚನ ಪಾರಾಯಣ ಎಷ್ಟು ಸುಪ್ರಭಾತ ಸಮಯದಾಗ ಎಲ್ಲರೂ ಹೆಂಗೆ ಬರ್ತಾರಂದ್ರೆ ಒಂದು ಆ ಆ ಸುಪ್ರಭಾತ ಸಮಯದಾಗ ಎಲ್ಲರೂ ನಾ ಮುಂದೆ ನೀ ಮುಂದೆ, ಆ ತಾಯಿಗೆ ಇತ್ತಂದ್ರೆ ಕರು ಹೆಂಗೆ ಒಡಿ ಬರ್ತದಲ್ಲ ಹಂಗ ಎಲ್ಲರೂ ವಚನದ ತವನಿಧಿಗಾಗಿ ಎಲ್ಲರೂ ನಸ್ ನಸ್ಕಿನಲ್ಲಿ ಬಿಳಿ ಸಮವಸ್ತ್ರ ಹಾಕೊಂಡು ಇಲ್ಲ ಆಶ್ರಮದಾಗ ನೋಡೋದೇ ಒಂದು ಸೌಭಾಗ್ಯ, ಅದು ಕಣ್ಣು ತುಂಬ್ಕೊಂಬದೇ ಒಂದು ಭಾಗ್ಯ. ಮತ್ತು ಇಲ್ಲಿ ಬಂದ ತಕ್ಷಣ ವಚನಗಳ ಪಾರಾಯಣ ಆಗಿದ ಮೇಲೆ ಮತ್ತೆಲ್ಲರಿಗೂ ಪ್ರಸಾದ. ಆ ನಂತರ ಯಾರ್ದು ಏನೂ ಒಂದು ಸೆಕೆಂಡ್ ಕೂಡ ಎಲ್ಲೂ ವ್ಯತ್ಯಾಸ ಆಗೋದಿಲ್ಲ. ಮತ್ತಿಷ್ಟು ಚಲೋ ಚಲೋ ಅವ್ರವ್ರ ಕಾರ್ಯಗಳು ಮತ್ತಿಷ್ಟು ಯಶಸ್ವಿ ಆಗ್ತವ. ಈ ವಚನ ಪಾರಾಯಣ ಸಲುವಾಗಿ ಸುತ್ತಮುತ್ತ ಹಳ್ಳಿದಿಂದ ಕೂಡ ವಾಹನಗಳು ಕಟ್ಕೊಂಡು ಬಂದರು. ಸುತ್ತಮುತ್ತ ಕಡೆಯಿಂದ ಎಲ್ಲ ಬಹಳಷ್ಟು ಜನ ಈ ವಚನದಾಗ ಕೂಡದಿಂದ ನಮಗೆ ಬಹಳಷ್ಟು ಒಂದು ದೈವಿ ಶಕ್ತಿ ಹೆಚ್ಚಾಗ್ಯದ. ನಮ್ದು ಏನು ಸಂಕಲ್ಪಗಳು ಇದ್ದು ಅವೆಲ್ಲ ಈಡೇರ್ಯಾವ ಅಂತಕ್ಕಂಥ. ಅಂದ್ರೆ ವಚನದಾಗ ಹೆಂಗದ ಈ ವಚನಗಳೆಲ್ಲ ಹೆಂಗೆ ಬಂದವಂದ್ರ, ಬಸವಣ್ಣವರು ಶರಣರು ಅವ್ರ ಮೊದಲು ಬಾಳಿ ಬದುಕಿ ಅವರು ಆಚರಣೆಗೆ ತಂದಿದ ಮೇಲೆ ಆ ವಚನಗಳನ್ನು ಅವ್ರು ಹೊರಗೆ ಹಾಕಿದ್ದಾರೆ. ಅಂಥ ವಚನಗಳ ಒಂದು ಕುರಿತೆ ಇಲ್ಲಿ ಪಾರಾಯಣವನ್ನು ಹದಿನೈದನೇ ತಾರೀಕದಿಂದ ಇಪ್ಪತ್ತೊಂದನೇ ತಾರೀಕಿನ ತನಕ ಇಲ್ಲಿ ಎಲ್ಲರಿಗೂ ಸಾಮೂಹಿಕವಾಗಿ ಆ ಪಾರಾಯಣದಲ್ಲಿ ಭಾಗಿಯಾಗ್ತಕ್ಕಂಥ ಅವಕಾಶ. ಮತ್ತು ಅಲ್ಲಿ ಅದು ಮುಗಿದ ತಕ್ಷಣ ಎಲ್ಲರಿಗೂ ಸುಪ್ರಭಾತ ಸಮಯದಾಗ ಆರರಿಂದ ಏಳು ನಡೀತದೆ. ಏಳರಿಂದ ಮತ್ತು ಅಲ್ಲಿ ಪ್ರಸಾದ ವ್ಯವಸ್ಥೆ ಇರ್ತದೆ. ಅದು ಮುಗಿಸ್ಕೊಂಡು ಅವ್ರವ್ರ ಕಾರ್ಯಗಳು ಅವ್ರವ್ರ ಚಟುವಟಿಕೆಗಳ ಕಡೆ ಹೆಜ್ಜೆ ಇಡಬೇಕು. ಆ ನಿಟ್ಟಿನಲ್ಲಿ ಪ್ರತಿ ವರ್ಷ ವಚನ ಪಾರಾಯಣದಂತೂ ಅದು.
ಅದು ಒಂದು ರೀತಿ ತಾರಕೇರಿನಂಗೆ ಆಗ್ಲತ್ತದ. ಅಷ್ಟು ಚಲೋ ವಚನ ಪಾರಾಯಣ ಇಲ್ಲಿ ಚನ್ನಬಸವ ಆಶ್ರಮದಲ್ಲಿ ಅದು ಸದಾ ಇಲ್ಲಿ ಪ್ರತಿ ವರ್ಷ ವರ್ಷ ನಡೀತಾ ಇದೆ. ಇಲ್ಲಿ ಅದು ನೋಡಿಕೊಂಡೆ ಬಸವ ಕಲ್ಯಾಣದಲ್ಲಿ ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವದಲ್ಲಿ ಆ, ನೂರಾರು ಜನ ಸ್ವಾಮಿಗಳು ಏಕ ಕಾಲಕ್ಕೆ ಬಂದರು, ಸಾವಿರಾರು ಜನ ಏಕ ಕಾಲಕ್ಕೆ ಅಲ್ಲೆಲ್ಲ ಬಸವ ಕಲ್ಯಾಣದಾಗ ಹೇಳ್ತಿದ್ರು, ಅಪ್ಪೋರೇ ಇಷ್ಟು ಜಲ್ದಿ ಯಾರೂ ಬಂದಿದ್ದ ಉದಾಹರಣೆಗಳಿಲ್ಲ, ಆದ್ರೆ ನಸ್ಕಿನಾಗ ನೀವು ಯಾವಾಗ ವಚನ ಪಾರಾಯಣ ಪ್ರಾರಂಭ ಮಾಡಿರಿ ಅವಾಗ ನಾವು ಹೋಗೋದೇ ಇದ್ರೆ ಏನೋ ಕಳ್ಕೊಲದ್ದೇವು ಎಂಬ ಭಾವನೆ ನಮ್ದಾಗ್ಯದ ಅಂತ ತಿಳ್ಕೊಂಡು ಎಷ್ಟೋ ಜನ ಅದರಲ್ಲಿ ಆ ಪಾರಾಯಣದಲ್ಲಿ ಭಾಗಿಯಾದರು. ಅದರ ಸಲುವಾಗಿ ಇದೇ ತಿಂಗಳ ಈಗೇನು ನಮ್ಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೇ ಸ್ಮರಣೋತ್ಸವ ಈ ವಚನ ಜಾತ್ರೆ ನಿಮಿತ್ತ ಪ್ರವಚನವನ್ನು ಹತ್ತು ತಾರೀಕಿಗೆ ಪ್ರಾರಂಭ ಆಗ್ತದೆ. ಹದಿನೈದನೇ ತಾರೀಕಿಗೆ ಆರು ಗಂಟೆಯಿಂದ ಏಳು ಗಂಟೆ ಸುಪ್ರಭಾತ ಸಮಯ, ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆ ತನಕ ಇಲ್ಲಿ ಪಾರಾಯಣ ನಡೀತದೆ. ಆ ನಂತರ ಪ್ರಸಾದನ್ನ ಎಲ್ಲರೂ ಸ್ವೀಕರಿಸ್ರಿ. ಮತ್ತೆ ಈ ಪಾರಾಯಣದಲ್ಲಿ ತಪ್ಪದೆ ಆ, ಎಲ್ಲರೂ ಇನ್ನ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ವಚನ ಪಾರಾಯಣವನ್ನ ವರ್ಷದಗಿಂತ ಈ ವರ್ಷ ಮತ್ತಿಷ್ಟು ಎಲ್ಲರೂ ಕೂಡ್ಕೊಂಡು ಯಶಸ್ವಿ ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ ಈ ವಚನ ಪಾರಾಯಣಕ್ಕೆ ಇದಕ್ಕೊಂದು ಆ, ಸಿದ್ಧತೆಗೋಸ್ಕರ ಇದಕ್ಕೊಂದು ಆ, ಸಮಿತಿ, ಸೇವಾ ಸಮಿತಿ ಅಂತ ಪ್ರತಿ ವರ್ಷ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಹೋದ ಸರ್ತಿ ಪ್ರವಚನ ಮಾಡಿ ನಮ್ಮ ಭೋಗಿಯವ್ರಿಗೆ ಮಾಡ್ತೀವಿ, ಪಾರಾಯಣದ ನಮ್ಮ ಪಾರ್ವತಿ ಚಂದ್ರಕಾಂತ್ ಡೋಣ್ಗಾಪುರಿ ಅವ್ರಿಗೆ ಮಾಡಿದ್ದೀವಿ. ಈಗಾಗಲೇ ನಾವು ಪ್ರವಚನದ ತಾಯಿಯು ಶಶಿಕಲಾ ಅಶೋಕ್ ವಾಲೆ ತಾಯಿಯವ್ರಿಗೆ ಮಾಡಿದ್ದೀವಿ. ಈ ಸರ್ತಿ ಈ ಸಾಮೂಹಿಕ ವಚನ ಪಾರಾಯಣದ ಸೇವಾ ಸಮಿತಿ ಅಧ್ಯಕ್ಷರಾಗಿ ತಾಯಿಯವರಾಗಿರ್ತಕ್ಕಂಥ ಅಪ್ಪೋರು ನಾವು ಎಲ್ಲ ಚರ್ಚೆ ಆಗಿ ಅಪ್ಪೋರಂದರು ಭಾಳ ಅವರು ಬಸವ ತತ್ವವನ್ನು ಬಾಳ್ತಕ್ಕಂಥವ್ರು, ಬದುಕ್ತಕ್ಕಂಥವ್ರು ಅಂತ ತಾಯಿಯವ್ರಿಗೆ ಮಾಡೋದು ಭಾಳ ಸೂಕ್ತದ ಅಂತ ಹೇಳಿ ತಾಯಿಯವರಾಗಿರ್ತಕ್ಕಂಥ ರೇಖಾ ಶಿವರಾಜಪ್ಪ ಶಿವರಾಜ್ ಜ್ಯೋತಪ್ಪನವ್ರು ಅವರನ್ನು ಈ ಒಂದು ವಚನ ಪಾರಾಯಣ ಸೇವಾ ಸಮಿತಿ ಅಧ್ಯಕ್ಷರಾಗಿ ಅವರನ್ನು ನೇಮಕ ಆಗ್ತದೆ. ಅವ್ರ ತಾಯಿಂದಿರು ಬರ್ಬೇಕು, ಅವರು ಮತ್ತು ಶಿವರಾಜಪ್ಪ ಅವರು ಇಬ್ಬರು ಬಂದು ಆಶೀರ್ವಾದ ಪಡ್ಕೋಬೇಕು. ವಿಶೇಷವಾಗಿ ಇಬ್ಬರು ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿ ಇಪ್ಪುದು ಶಿವಂಗೆ ಅನ್ನುವಂಗೆ ಅವ್ರು ಬಾಳು ಬದುಕು ಬದುಕ್ತಾ ಇದ್ದಾರೆ. ಇಬ್ಬರು ಸರ್ಕಾರಿ ಹುದ್ದೆಯಲ್ಲಿದ್ದು ಒಳ್ಳೆ ರೀತಿಯಿಂದ ಸಾವಿರಾರು ಲಕ್ಷಾಂತರ ಗಂಟೆ ಅವ್ರ ಕೈಯಲ್ಲಿ ಕಲ್ತಂಥ ವಿದ್ಯಾರ್ಥಿಗಳಿಗೆ ಒಳ್ಳೆ ರೀತಿಯಿಂದ ಪಾಠ ಮಾಡಿ ಪ್ರಾಚಾರ್ಯರಾಗಿ ಅವರು ಕೂಡ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನ- ಜಿಲ್ಲಾ ಒಂದು ಅಧಿಕಾರಿಗಳಾಗಿ ಕಾರ್ಯ ಮಾಡಿದ್ದಾರೆ. ಅಂಥವ್ರು ಬಸವಣ್ಣವ್ರ ಬಗ್ಗೆ ಅಪಾರ ನಿಷ್ಠೆ ಶ್ರದ್ಧೆ ಇಟ್ಕೊಂಡು ಭಾಲ್ಕಿ ಮಠದ ಮ್ಯಾಗ ಕೂಡ ಅಷ್ಟೇ ಭಕ್ತಿ ಶ್ರದ್ಧೆ ಇಟ್ಕೊಂಡು ಬಸವನಿಷ್ಠರಾಗಿ ಬಾಳಿ ಬದುಕ್ತಾ ಇದ್ದಾರೆ. ಅಂಥ ತಾಯಿಯವರು ಈ ಸರ್ತಿ ಈ ಒಂದು ವಚನ ಪಾರಾಯಣ ಸೇವಾ ಸಮಿತಿಯ ಅಧ್ಯಕ್ಷರಾಗಿ ಅವ್ರಿಗೆ ನೇಮಕ ಮಾಡಲಾಗ್ತದೆ. ಅವ್ರ ತಾಯಿಂದಿಯರು ಬಂದು ಆಶೀರ್ವಾದ ಪಡ್ತಾರೆ.
ನೀವು ಬರ್ರಿ.
ಬರ್ರಿ ಸರ್.
ರೇಖಾಬಾಯಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶಿವರಾಜಪ್ಪ ಜ್ಯೋತಿ.